ನೋಡಿ, ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಆರೋಪ. ಇಂತಹ ಆರೋಪಗಳು ಬಂದಾಗ ನಮಗೆ ಆಶ್ಚರ್ಯವಾಗುತ್ತದೆ. ಟಿವಿ ಫೈವ್ಗೆ ಧರ್ಮಸ್ಥಳ ಕ್ಷೇತ್ರದ ಭಕ್ತ ಅಖಿಲೇಶ್ ಹೇಳಿಕೆ ಕೊಟ್ಟಿರೋದು, ಅನಾಥ ಶವ ಸಿಕ್ಕಿದ ಕೂಡಲೇ ಎಲ್ಲೋ ಹೂತ್ ಹಾಕೋದಕ್ಕಾಗಲ್ಲ, ಯಾವುದೇ ಶವ ಸಿಕ್ಕಿದ್ರೂ ಒಂದೇ ರೀತಿ ಹೂತ್ ಹಾಕಲಾಗುತ್ತದೆ. ಇಲ್ಲಿ ಅಪರಿಚಿತ ವೃದ್ಧರ ಶವಗಳು ದೊಡ್ಡ ಸಂಖ್ಯೆಯಲ್ಲಿ ಸಿಗುತ್ತದೆ. ಅಂತಹ ಶವಗಳ ಬಗ್ಗೆ ಮೊದಲು ಪೊಲೀಸ್ ಠಾಣೆಗೆ ಮಾಹಿತಿ ಹೋಗುತ್ತೆ. ಪೊಲೀಸರ ಸಮಕ್ಷಮದಲ್ಲಿ ದಫನ್ ಮಾಡುವ ಪ್ರಕ್ರಿಯೆ ನಡೆಯುತ್ತೆ. ಆದ್ರೆ ಈ ರೀತಿ ಆರೋಪಗಳನ್ನ ಮಾಡುವವರು ಹೊರಗಿನವರು, ಧರ್ಮಸ್ಥಳ ಗ್ರಾಮದವರು ಯಾರೂ ಈ ರೀತಿ ಆರೋಪ ಮಾಡಲ್ಲ. ಕಾನೂನಿನ ಪ್ರಕಾರವೇ ತನಿಖೆಯಾಗಿ ಸತ್ಯಾಂಶ ಹೊರಗಡೆ ಬರಲಿ. ಪೊಲೀಸ್ ತನಿಖೆ ಯಾವುದೇ ಕಾರಣಕ್ಕೂ ವಿಳಂಬ ಆಗಬಾರದು. ಟಿವಿ ಫೈವ್ಗೆ ಧರ್ಮಸ್ಥಳ ಕ್ಷೇತ್ರದ ಭಕ್ತ ಅಖಿಲೇಶ್ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇದೊಂದು ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಭಕ್ತಾದಿಗಳಿಗೆ ಏನ್ ಹೇಳ್ತಾರೆ, ಒಂದು ಪ್ರಶ್ನೆ ಭಕ್ತಾದಿಗಳ ಮನಸ್ಸಲ್ಲಿ ಏನ್ ಓಡಾಡ್ತಾ ಇರಬಹುದು ಅಂತ. ಸೊ ಅವರು ಈ ಸ್ಟೇಟ್ಮೆಂಟ್ ಅನ್ನ ಟಿವಿ ಫೈವ್ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ದಾರೆ.
ಲೀಗಲ್ ಪ್ರೊಸೀಜರ್ಸ್ ಏನಿದೆ ಅದು ಎಲ್ಲದಕ್ಕೂ ಒಂದೇ. ಪೊಲೀಸರ ಸಮಕ್ಷಮದಲ್ಲಿ ಇದರ ಬಗ್ಗೆ ರಿಪೋರ್ಟ್ಗಳೇನು ಅದು ಅವರ ಕಾನೂನು ಪ್ರಕ್ರಿಯೆ, ಅದರ ಬಗ್ಗೆ ನಮಗೆ ಗೊತ್ತಿಲ್ಲ. ಅವರು ಅದನ್ನು ಮಾಡಿದ ಮೇಲೆ ಪೋಸ್ಟ್ ಮಾರ್ಟಮ್ಗೆ ಹೋಗ್ತದೆ. ಪೋಸ್ಟ್ ಮಾರ್ಟಮ್ಗೆ ಹೋಗಿ ಬರುವ ತನಕ, ಇಲ್ಲಿ ಅದನ್ನು ದಫನ ಮಾಡುವ ತನಕ ಸಹ ಪೊಲೀಸ್ ಅವರ ಸಮಕ್ಷಮದಲ್ಲೇ ಆಗುವಂಥದ್ದು. ಇದು ಹಂಡ್ರೆಡ್ ಪರ್ಸೆಂಟ್ ವಿಳಂಬ ಆಗ್ಲೇಬಾರ್ದು. ಹಾಗೆ ಅಂತ ಹೇಳಿ ಕಾನೂನು ಪ್ರಕಾರ, ಇದರ ಪ್ರಕಾರ ಏನು ಸ್ಟೆಪ್ಸ್ ಇದೆ ಅದು ಅವರು ಆ ಪೊಲೀಸ್ ಅವರಿಗೆ ಆಗ್ಲಿ, ಈಗ ನಮ್ಮ ಎಸ್ ಪಿ ಕೂಡ ತುಂಬಾ ದಕ್ಷರಿದ್ದಾರೆ, ಅವರಿಗಾಗ್ಲಿ ಅವರು ಆ ಪ್ರೊಸೀಜರ್ ಬಿಟ್ಟು ಹೋಗಬಾರ್ದು. ಹೇಗೆಂತ ಹೇಳಿದ್ರೆ, ಈಗ ಆತುರವಾಗಿ ಮಾಡಿ ಆ ಪ್ರೊಸೀಜರ್ಸ್ ಬಿಟ್ಟು ಹೋಗಿ ಸಮಸ್ಯೆ ಆಗೋದು ಹಾಗೆ ಸಹ ಆಗ್ಬಾರ್ದು. ಯಾಕೆ ಆ ಪ್ರೊಸೀಜರ್ಸ್ ಅವರಿಗೆ ಗೊತ್ತಿದೆ, ಅದರ ಪ್ರಕಾರನೇ ಆಗ್ಲಿ. ಹಾಗೆ ಅಂತ ಹೇಳಿ ನಿಜವಾಗಿ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಲೇಬೇಕು, ಅದು ನಮ್ಮ ಆಗ್ರಹ. ನಾನು ನೋಡಿದಾಗೆ ಈಗ ಈ ಕೆಲಸಗಳೆಲ್ಲ ಇಲ್ಲಿ ಆಗ್ತಾ ಇರುವಂಥದ್ದು ಒಂದು ಕಾನೂನು ಚೌಕಟ್ಟು ಒಳಗೆ ಆಗ್ತದೆ. ಹೇಗೆ ಅಂತ ಹೇಳಿದ್ರೆ, ಈಗ ಒಂದು ಅನಾಥ ಶವ ಸಿಕ್ಕಿತ್ತು, ಅನಾಥ ಶವ ಸಿಕ್ಕಿದ ಕೂಡಲೇ ಎಲ್ಲ ಹೋಗಿದ್ ಮಾಡ್ಲಿಕ್ಕೆ ಆಗುದಿಲ್ಲ ನಮಗೆ. ಈಗ ಇಲ್ಲಿ ದಫನಕ್ಕೆ, ಇದು ದಫನ ಭೂಮಿ, ಇಲ್ಲಿ ಪಕ್ಕದಲ್ಲಿರುವಂತಹ ದಫನ ಭೂಮಿ ಆಯ್ತಾ, ಅದಕ್ಕೆ ಬರ್ಬೇಕಾದ್ರೆ ಒಂದು ಪೊಲೀಸ್ ಅವರ ಉಪಸ್ಥಿತಿ ಇದ್ದೇ ಇರ್ತದೆ ಒಂದು. ಮತ್ತೆ ಪೋಸ್ಟ್ ಮಾರ್ಟಮ್ ಆಗ್ಬೇಕು, ಇದಾಗಬೇಕು. ಯಾಕಂದ್ರೆ ನಾವು ಇಲ್ಲಿ ದಫನಕ್ಕೆ ಬರುವಾಗ ಕೆಲವು ಸಲ ನಮಗೆ ತುಂಬಾ ಹೊತ್ತು ಕಾಯುವಂತ ಪರಿಸ್ಥಿತಿ ಎಲ್ಲ ಬರ್ತದೆ. ಯಾಕಂದ್ರೆ ಪೋಸ್ಟ್ ಮಾರ್ಟಮ್ಗೆ ಹೋಗಿರ್ತದೆ, ಬರಬೇಕು, ಇದಾಗಬೇಕು, ಅದರ ಡಾಕ್ಯುಮೆಂಟ್ಸ್ ಆಗಬೇಕು ಅಂತ ವಿಚಾರಗಳಿಗೆ. ಇದು ನನ್ನ ವೈಯಕ್ತಿಕ ಅನುಭವ. ಇದು ಹೇಳುವವರು ಏನ್ ಸಹ ಹೇಳ್ಬೋದು, ಅದಕ್ಕೆ ನಾವು ಜಸ್ಟಿಫಿಕೇಶನ್ ಕೊಡಬೇಕು ಅಂತಿಲ್ಲ. ಯಾಕಂದ್ರೆ ಕಾನೂನು ಉಂಟು, ಕಾನೂನು ಪ್ರಕಾರ ಹೋಗ್ಬೇಕಾಗ್ತದೆ. ಅದು ಕಾನೂನು ಏನು ಅದಕ್ಕೆ ಜಸ್ಟಿಫಿಕೇಶನ್ ಕೊಡ್ತದೆ ಅದು ಕರೆಕ್ಟ್. ಹೇಳುವವರು ಸಾವಿರ ಹೇಳ್ತಾರೆ, ಅದರ ಬಗ್ಗೆ ನಾವೇನು ಮಾತಾಡ್ಲಿಕ್ಕೆ ಆಗುದಿಲ್ಲ. ಹೌದು, ಆ ಥರ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಆ ಥರ ಯಾವುದು ಸಿಗ್ಲಿಲ್ಲ ಒಂದು. ಎರಡನೇ ವಿಚಾರ ಏನು ಅಂತ ಹೇಳಿದ್ರೆ, ಈಗ ಒಂದು ಶವ, ಪ್ರತಿಯೊಂದು ಶವ ಅದು ಹೇಗೆ ಸಿಗ್ತದೆ, ಭಯಾನಕವಾಗಿ ಸಿಗ್ತದ, ಹಾಗೆ ಸಿಗ್ತದೆ, ಹೀಗೆ ಸಿಗ್ತದೆ, ಎಲ್ಲದಕ್ಕೂ ಒಂದೇ ಪ್ರೊಸೀಜರ್.
ಏನು ಲೀಗಲ್ ಪ್ರೊಸೀಜರ್ಸ್ ಏನಿದೆ ಅದು ಎಲ್ಲದಕ್ಕೂ ಒಂದೇ. ಪೊಲೀಸರ ಸಮಕ್ಷಮದಲ್ಲಿ ಇದರ ಬಗ್ಗೆ ರಿಪೋರ್ಟ್ಗಳೇನು, ಅದು ಅವ್ರ ಕಾನೂನು ಪ್ರಕ್ರಿಯೆ, ಅದರ ಬಗ್ಗೆ ನಮಗೆ ಗೊತ್ತಿಲ್ಲ. ಅವರು ಅದನ್ನು ಮಾಡಿದ ಮೇಲೆ ಪೋಸ್ಟ್ ಮಾರ್ಟಮ್ಗೆ ಹೋಗ್ತದೆ. ಪೋಸ್ಟ್ ಮಾರ್ಟಮ್ಗೆ ಹೋಗಿ ಬರುವ ತನಕ, ಇಲ್ಲಿ ಅದನ್ನು ದಫನ ಮಾಡುವ ತನಕ ಸಹ ಪೊಲೀಸ್ ಅವರ ಸಮಕ್ಷಮದಲ್ಲೇ ಆಗುವಂಥದ್ದು. ವಿಳ್ ಇದು ಹಂಡ್ರೆಡ್ ಪರ್ಸೆಂಟ್ ವಿಳಂಬ ಆಗ್ಲೇಬಾರ್ದು. ಹಾಗೆ ಅಂತ ಹೇಳಿ ಕಾನೂನು ಪ್ರಕಾರ, ಆ, ಇದರ ಪ್ರಕಾರ ಏನು ಸ್ಟೆಪ್ಸ್ ಇದೆ ಅದು ಅವರು ಆ ಪೊಲೀಸ್ ಅವರಿಗೆ ಆಗಲಿ, ಈಗ ನಮ್ಮ ಎಸ್ ಪಿ ಕೂಡ ತುಂಬಾ ದಕ್ಷರಿದ್ದಾರೆ, ಅವರಿಗಾಗ್ಲಿ ಅವರು ಆ ಪ್ರೊಸೀಜರ್ ಬಿಟ್ಟು ಹೋಗಬಾರ್ದು. ಹೇಗೆ ಅಂತ ಹೇಳಿದ್ರೆ, ಆ, ಈಗ ಆತುರವಾಗಿ ಮಾಡಿ ಆ, ಆ ಪ್ರೊಸೀಜರ್.